ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ಎಲ್ಲ ಗ್ರಾಮದ ಹಿರಿಯರ ಸಹಕಾರದಿಂದ ಮತ್ತು ಬಸವೇಶ್ವರ ಯುವಕ ಸಂಘದ ಎಲ್ಲ ಯುವಕ ಸಂಘದ ಅನುಭಾವಿಗಳಿಂದ ಮತ್ತು ಮಾತೆಯರಿಂದ ಭಕ್ತಿಯಿಂದ ನಡೆದುಕೊಂಡು ಬಂದಿರತಕ್ಕಂತಹ ಈ ಜಾತ್ರಾ ಮಹೋತ್ಸವ, ಇಂಥ ಪವಿತ್ರ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ತಲ್ಲೀನರಾಗಿ ಭಾಗಿಯಾಗ್ತಾ ಇದ್ದೀರಿ. ಅನುಭಾವಿಗಳು ಒಂದು ಮಾತನ್ನು ಕೇಳಬಹುದು, ಪ್ರತಿ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದಾಗ ಏನಾಗ್ತದ್ರಿ ಅಂತ ಕೇಳಿದ್ರ, ನೀವು ಒಂದು ತಾಸು ಈ ಸ್ಥಾನದಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀರಿ. ನಾಥಷಷ್ಠಿ ಮಹೋತ್ಸವ ನಡೀತದ, ಅಲ್ಲಿ ಏಳು ದಿನಗಳ ಪರ್ಯಂತರವಾಗಿ ಎಲ್ಲಾ ಕೆಲ ಕಾರ್ಯಗಳನ್ನ ಬದಿಗಿರಿಸಿ ಕುಂತು ಬಂದಿರ್ತೀರಿ. ಅದರಿಂದ ಏನ್ ಸಿಗ್ತದ್ರಿ ಫಲ ಅಂತ ವಿಚಾರ ಮಾಡಿ ನೋಡಿದಾಗ, ಈ ಪವಿತ್ರ ಜಾತ್ರಾ ಮಹೋತ್ಸವದಲ್ಲಿ ಬಂದು ಕೂತಾಗ ಏನಾಗ್ತಾ ಇದೆ ಅಂತಂದ್ರ, ನಿಮ್ಮೆಲ್ಲರ ಮನೆಯಲ್ಲಿ ಕರೆಂಟ್ ವಿದ್ಯುತ್ ಶಕ್ತಿ ಇದೆ, ಕರೆಂಟ್ ಇದೆ. ಆದ್ರ ಆ ಕರೆಂಟ್ ಹೋದಾಗ ಈಗ ಹೊಸದಾಗಿ ಬಂದ ನೋಡ್ರಿ, ಏನ್ ಬಂದ ಅಂದ್ರೆ ಇನ್ವರ್ಟರ್ ಅಂತ ಇರ್ತದೆ. ಇನ್ವರ್ಟರ್, ಅದು ಇನ್ವರ್ಟರ್ ಚಾರ್ಜ್ ಆದಾಗ, ಆ ಮಷಿನ್ ಚಾರ್ಜ್ ಆದಾಗ ಕರೆಂಟ್ ಹೋದಾಗ ಎಲ್ಲ ಬಲ್ಬ್ ಬೀಳ್ತಾವ. ಅದೇ ರೀತಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇವತ್ತೊಂದು ಇನ್ವರ್ಟರ್ ಚಾರ್ಜ್ ಆಗ್ಬೇಕಾಗ್ಯದ. ಎಂಥದಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿ ಆಧ್ಯಾತ್ಮದ ಶಕ್ತಿ, ಚೈತನ್ಯ ಶಕ್ತಿ ನಿಮ್ಮಲ್ಲಿ ಚಾರ್ಜ್ ಆಗ್ಬೇಕಾಗ್ಯದ. ನಾಥಷಷ್ಠಿ ಮಹೋತ್ಸವದ ಮುಖಾಂತರವಾಗಿ ಗುರುಬಾಬಾ ಮಹಾರಾಜರ ಆಧ್ಯಾತ್ಮದ ಚೈತನ್ಯ ಶಕ್ತಿ ಅನ್ನುವಂಥ ಇನ್ವರ್ಟರ್ ಚಾರ್ಜಿಂಗ್ ನಿಮ್ಮಲ್ಲಿ ಆದಾಗ ಅದು ಏನ್ ಮಾಡ್ತದಂದ್ರೆ, ಇವಾಗ ಕರೆಂಟ್ ಹೋದಾಗ ಹೆಂಗ್ ಬೆಳಕು ಬೀಳ್ತದಲ್ಲ, ಆ ದಿಶೆಯಲ್ಲಿ ನಿಮ್ಮ ಜೀವನದಲ್ಲಿ ಏನೇ ಸಂಕಟ ಕಂಟಕ ಏನಾದರೂ ದುಃಖ ಬಂದಾಗ ಆ ಆಧ್ಯಾತ್ಮದ ಶಕ್ತಿ ನಿಮ್ಮನ್ನ ಕಾಪಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾರೆ. ಆ ದಿಶೆಯಲ್ಲಿ ಸ್ವಾಮಿ ವಿವೇಕಾನಂದ ಸುಂದರವಾದಂತಹ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. God is one, peace is religion. Swami ವಿವೇಕಾನಂದರು ಈ ಮಾತನ್ನು ಹೇಳ್ತಾ ಇದ್ದಾರೆ. God is one, peace is religion. ದೇವರು ಒಬ್ಬನೇ ಇದ್ದಾನೆ, ಸಬ್ಕಾ ಮಾಲಿಕ್ ಏಕ್ ಎನ್ನುವಂತಹ ತತ್ವದಲ್ಲಿ ದೇವರು ಒಬ್ಬನೇ ಇದ್ದಾನೆ, ಶಾಂತಿಯೇ ಧರ್ಮ, ಶಾಂತಿಯೇ ಧರ್ಮ ಅಂತ ಹೇಳ್ತಾ ಇದ್ದಾರೆ. ಧರ್ಮ ಅಂದ್ರೆ ಕೇವಲ ಜಪ ತಪ ಪೂಜೆ ಮಾಡುವುದಷ್ಟೇ ಅಲ್ಲ, ಯಾವ ಗ್ರಾಮದಲ್ಲಿ, ಯಾವ ನಾಡಿನಲ್ಲಿ, ಯಾವ ಮನೆಯಲ್ಲಿ ಪ್ರತಿನಿತ್ಯ ದೇವರ ಅರ್ಚನೆ, ಅರ್ಪಣೆ, ಅನುಭವ ಇಲ್ಲಿ ನಡೀತಾ ಇದೆಯಲ್ಲ, ಆ ಸ್ಥಾನದಲ್ಲಿ ಶಾಂತಿ ಇರ್ತದೆ, ಅಲ್ಲಿಯೇ ಧರ್ಮದ ವಾಸ ಇರ್ತಾ ಇದೆ ಅನ್ನುವಂಥ ಮಾತನ್ನು ಅನುಭವಗಳು ಹೇಳ್ತಾ ಇದ್ದಾರೆ.
ಇವತ್ತು ಆಲ್ಗೋಡು ಗ್ರಾಮದಲ್ಲಿ ಆ ಕಡೆ ಬಿಜಾಪುರ ಜಿಲ್ಲೆಯನ್ನು ದಾಟಿ ಹೋದಾಗ ಒಂದು ಗ್ರಾಮಕ್ಕೆ ಹೋದಾಗ ಒಬ್ಬರು ನನಗೊಂದು ಮಾತನ್ನು ಹೇಳಿದ್ರು. ಆ ಊರ ಹೆಸರನ್ನು ನಾನು ಹೇಳೋದಿಲ್ಲ. ನಮ್ಮ ಊರಾಗ ಬಹಳ ಜಗಳ ಅದ ರೀ ಅಂತ ಹೇಳಿದ್ರು. ಯಾಕ್ರಿ ಜಗಳ ಅಂತ? ಐವತ್ತು ವರ್ಷದಿಂದ ಜಗಳ ಅದ ರೀ. ಏನಾಗ್ತದೆ ಜಗಳ ಆಡಿ ಏನ್ ಮಾಡ್ತಾರ್ರಿ? ಐವತ್ತು ವರ್ಷದಲ್ಲಿ ಆ ಊರಾಗ ನಡೆದಂತ ಘಟನೆ ಅವ್ರು ಹೇಳ್ತಾ ಇದ್ದಾರ. ಐವತ್ತು ವರ್ಷದಲ್ಲಿ ಇಪ್ಪತ್ತೈದು ಕೊಲೆ ಆಗ್ಯಾವಂತ ಅವ್ರ ಊರಾಗ, ಇಪ್ಪತ್ತೈದು ಕೊಲೆ ಆಗ್ಯಾವ. ಎರಡು ವರ್ಷಕ್ಕೆ ಒಂದು ಕೊಲೆ. ಆದ್ರ ಆಲ್ಗೋಡು ಗ್ರಾಮದಲ್ಲಿ ನೂರಾರು ವರ್ಷಗಳಾದ್ರೂ ಕೂಡ ಯಾವುದೇ ದುಃಖ ತಪ್ತವಾಗಿರ್ತಕ್ಕಂಥ, ದುಃಖದಾಯಕವಾಗಿರ್ತಕ್ಕಂಥ ನೋವನ್ನ ತರ್ತಕ್ಕಂಥ ಸಂಗತಿ ಇಲ್ಲ ಆಗಿಲ್ಲ. ಯಾಕಾಗಿಲ್ಲ ಅಂದ್ರ ನಾಥ ಮಂದಿರದಲ್ಲಿ ನಡೀತಕ್ಕಂಥ ಏಕ್ತಾರಿ ಭಜನೆ ಏನಿದೆ ಅಲ್ಲ, ಏನ್ ಧ್ಯಾನ ಇದೆ ಅಲ್ಲ, ಆ ಧ್ಯಾನವೇ ನಿಮ್ಮನ್ನ ಶಾಂತಿ ರೂಪದಲ್ಲಿ ಕಾಪಾಡ್ತಾ ಇದೆ ಅಂತ ಮಾತನ್ನು ಹೇಳ್ತಾರೆ. ಪಂಢರಪುರ ಇರಬಹುದು, ಅದನ್ನು ಕೂಡ ಅನೇಕ ಮಹಾನ್ ಸ್ಥಳಗಳಿರ್ಬಹುದು. ಆದ್ರೂ ತೊಂಬತ್ತೈದು ವರ್ಷಗಳಿಂದ ಇವತ್ತು ನಾಥ ಮಂದಿರದಲ್ಲಿ ಇವತ್ತು ಶರಣು ಆಲ್ಗೋಡು ಅವ್ರಲ್ಲಿ ಕೂತಾಗ ಹೇಳಿದ್ರು, ಇದು ಏಕ್ತಾರಿ ಅನ್ನೋದಲ್ಲ, ಇಲ್ಲಿ ಧ್ಯಾನ ಏನ್ ನಡೀತಾ ಇದ್ರೆ ವೀಣಾ ತೊಂಬತ್ತೈದು ವರ್ಷದಿಂದ ಅಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ. ಅದು ಕೇವಲ ಧ್ಯಾನ ಅಲ್ಲ, ತೊಂಬತ್ತೈದು ವರ್ಷಗಳ ಪರ್ಯಂತರವಾಗಿ ವೀಣಾನಾದ ಧ್ಯಾನ ಅಲ್ಲಿ ಮಾಡ್ತಾ ಇದ್ದಾರೆ ಅಂದ ಮೇಲೆ ತೊಂಬತ್ತೈದು ವರ್ಷ ಅಲ್ಲ, ಸಾವಿರಾರು ವರ್ಷಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದಲ್ಲಿ ಅದರ ಶಕ್ತಿ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಇವತ್ತು ನಿಜವಾಗಿ ನಮ್ಮ ಮನಸ್ಸಿಗೆ ಶಾಂತಿ ಆನಂದ ಸಿಗಬೇಕಾದ್ರ ಅದು ಯಾವುದರಿಂದ ಹೋಗ್ತಾ ಇದೆ ಅಂದ್ರ ಧ್ಯಾನದಿಂದ ಹೋಗ್ತಾ ಇದೆ. ಧ್ಯಾನದಿಂದ ವೈಜ್ಞಾನಿಕವಾಗಿ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ನಮ್ಮ ಶರೀರದಲ್ಲಿ ಧ್ಯಾನ ಯಾಕೆ ಮಾಡ್ಬೇಕಂದ್ರ ಶ್ರೀಹರಿಯ ಧ್ಯಾನ, ವೀರಭದ್ರೇಶ್ವರ ಧ್ಯಾನ, ಬಸವೇಶ್ವರ ಧ್ಯಾನ, ಪಂಚಾಚಾರ್ಯ ಧ್ಯಾನ, ಗುರುನಾನಕರ ಧ್ಯಾನ, ಎಲ್ಲರ ಮಹಾತ್ಮರ ಸಂತರ ನಾಮಸ್ಮರಣೆ ಧ್ಯಾನ ಯಾಕೆ ಮಾಡ್ಬೇಕಂದ್ರ ನಮ್ಮ ದೇಹದಲ್ಲಿ ಮುನ್ನೂರು ವೋಲ್ಟೇಜ್, ಈ ಬಲ್ಬ್ಗಳನ್ನ ನೀವು ನೋಡ್ತಾ ಇದ್ರೆ ದೋಸೆ ವೋಲ್ಟೇಜ್, ಶಂಬರ್ ವೋಲ್ಟೇಜ್ ಹೆಂಗಿರ್ತಾ ಇರಲ್ಲ, ಮುನ್ನೂರು ವೋಲ್ಟೇಜ್ ವಿದ್ಯುತ್ ಸಂಚಾಲಿತ ಇರ್ತದಂತ ನಮ್ಮ ದೇಹದಾಗ. ವೈಜ್ಞಾನಿಕವಾಗಿ ಲೇಖನ ಬರ್ತಾರ ಒಬ್ರು, ನಮ್ಮ ದೇಹದಾಗ ಮುನ್ನೂರು ವೋಲ್ಟೇಜ್ ವಿದ್ಯುತ್ ಸಂಚಾಲಿತ ಇರ್ತದಂತ. ಆದ್ರ ನಾವು ಆ ವಿದ್ಯುತ್ ಇದ್ದಾಗ ಒಂದ್ ವೇಳೆ ನಮ್ಗೆ ಸಿಟ್ಟು ಬಂತು, ಬಹಳ ಸಿಟ್ಟು ಕ್ರೋಧ ಬಂತಂದ್ರ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರ ಮುನ್ನೂರು ವೋಲ್ಟೇಜ್ ಹೋಗಿ ಮೂರು ಸಾವಿರ ವೋಲ್ಟೇಜ್ ಆಗ್ತದೆ. ಮೂರು ಸಾವಿರ ವೋಲ್ಟೇಜ್. ಒಬ್ರು ಲೇಖನ ಬರ್ದಿದ್ದಾನೆ, ಯಾರು ವೈಜ್ಞಾನಿಕವಾಗಿ ಲೇಖನ ಬರ್ದಾನ. ಅದು ಏನ್ ಮಾಡ್ತಾ ಇದೆ ಅಂತಂದ್ರ ಕೆಲವ್ರು ಹೇಳ್ತಾರ ನೋಡ್ರಿ, ನೋಡ್ರಿ ನಾ ಸಿಟ್ಟು ಬಂದ್ರ ಮನುಷ್ಯ ಅಲ್ಲ ನೋಡಂತ, ಸಿಟ್ಟು ಬಂತಂದ್ರ ನಾ ಮನುಷ್ಯ ಅಲ್ಲ ನೋಡಂತ. ಅಂದ್ರೆ ಏನು, ನಮ್ಮಲ್ಲಿ ಕ್ರೋಧ ಆಯ್ತು, ಸಿಟ್ಟು ಬಂತಂದಾಗ ಮೂರು ಸಾವಿರ ವೋಲ್ಟೇಜ್ ವಿದ್ಯುತ್ ಸಂಚಾಲಿತ ಇರ್ತದ. ಆ ದುಃಖದಲ್ಲಿ ಕ್ರೋಧದಲ್ಲಿ ಒಂದು ವೇಳೆ ನೀವು ಹೊರಗೆ ಬಂದ್ರಿ, ಮನೆಯಿಂದ ಹೊರಗಡೆ ಬಂದ್ರಂದ್ರ ಈಗ ನೋಡ್ರಿ, ಇವತ್ತು ಸಿಲ್ಡ್ ಬೀಳ್ತಕ್ಕಂತ ಸಂದರ್ಭದಲ್ಲಿ ಮೊಬೈಲ್ ಹಚ್ಚಬೇಡ ಅಂತ ಹೇಳ್ತಾರೆ. ಮೊಬೈಲ್ ಹಚ್ಚಬೇಡ, ಯಾಕಂದ್ರೆ ವಿದ್ಯುತ್ ಸಂಚಾಲಿತ ಇರ್ತದ. ಮೊಬೈಲ್ ಹಚ್ಚಿದಾಗ ಸೆಲ್ ಕನೆಕ್ಷನ್ ಆಗ್ತದೆ. ಹಂಗ ನಿಮ್ಮಲ್ಲಿ ಕ್ರೋಧ ಆಯ್ತಂದ್ರ ಮೂರು ಸಾವಿರ ವೋಲ್ಟೇಜ್ ಆದ್ರೆ ನೀವು ಹೊರಗೆ ಹೋದ್ರಂದ್ರ ಆ ಸೆಲ್ ನೇರವಾಗಿ ನಿಮ್ ಮ್ಯಾಗೆ ಬರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಅದಕ್ಕ ಹೆಚ್ಚಾಗಿ ನೋಡಿ, ನಾವು ಸಿಳ್ಳು ಬೆಳಿಬೇಕಾದ್ರೆ ಯಾರು ಅಶಾಂತಿಯಿಂದ ಇರ್ತಾರೆ, ಯಾರು ದುಃಖದಿಂದ ಇರ್ತಾರೆ, ಯಾರಲ್ಲಿ ಕ್ರೋಧ, ಭಯ, ದುಗುಡ ಯಾರಿಗಿರ್ತಾರೆ ಅವ್ರ ಮ್ಯಾಗೆ ಸಿಳ್ಳು ಬೀಳ್ತದೆ ಹೆಚ್ಚಾಗಿ. ಸಂತರ ಮ್ಯಾಗ ಇಲ್ಲಿಯವರೆಗೆ ಎಂದೂ ಸಿಳ್ಳು ಬಿದ್ದಿಲ್ಲ. ಆದ್ರ ಅಂಥ ದುಃಖ ನಮ್ಮ ಮ್ಯಾಗ ಆಗ್ಬಾರ್ದಾಗಿತ್ತಂದ್ರ ನಾವು ಪ್ರತಿನಿತ್ಯ ಒಂದು ತಾಸ, ಎರಡು ತಾಸ, ಹದಿನೈದು ನಿಮಿಷ, ಕೊನೆಗೆ ಐದು ನಿಮಿಷ ಆದ್ರೂ ಕೂಡ ನೀವು ಧ್ಯಾನ ಮಾಡಿದ್ರ ಶ್ರೀಹರಿಯ ಮತ್ತು ವೀರಭದ್ರೇಶ್ವರನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತ ಲಿಂಗಾಯತ ಧರ್ಮದವ್ರು ಬಹಳ ಜನ ಇಲ್ಲಿ ಇದ್ದೀರಿ. ಒಂದು ಸುಂದರವಾಗಿರ್ತಕ್ಕಂಥ ಗಣದಾಶಿ ವೀರಣ್ಣ ಎನ್ನುವಂತ ಒಬ್ಬ ಮಹಾನ್ ಶರಣ ಒಂದು ಮಾತನ್ನು ಹೇಳಿ ಹೋಗಿದ್ದಾನೆ. ನಿಮಗೇನಾದ್ರೂ ಮನಸ್ಸಿಗೆ ನೋವಾಗ್ತಿತ್ತಂದ್ರ, ದುಃಖ ಆಗ್ತಿತ್ತಂದ್ರ, ಭಯ ಆಗ್ತಿತ್ತಂದ್ರ, ಭಾರಾಮತಿ ಆಗ್ತಿತ್ತಂದ್ರ, ಯಾವ್ದಾದ್ರು ಬಿ ಪಿ ಶುಗರ್ ನಿಮಗೆ ಬಂದಿತ್ತಂದ್ರ ಅದು ನಿವಾರಣೆ ಆಗ್ಬೇಕಾದ್ರ ಯಾವುದೇ ಗುಳಿಗೆ ಇರ್ಲಾರ್ದೆ ಒಂದು ಮಾತು ಹೇಳ್ತೀನಿ ಕೇಳ್ರಿ ಅಂತ ಹನ್ನೆರಡನೇ ಶತಮಾನದಾಗ ಹೇಳೋಗೆ ನಾವು. ಹನ್ನೆರಡನೇ ಶತಮಾನದಾಗ ಆತ ಏನ್ ಹೇಳ್ತಾ ಇದ್ದಾನಂದ್ರ ಬಹಳ ಚೆನ್ನಾಗಿ ಒಂದು ವಚನದಲ್ಲಿ ಹೇಳ್ತಾ ಇದ್ದಾನ. ಕರಕಮಲ ಅಂದ್ರೆ ಕೈ, ಕರಕಮಲದೊಳಗೆ ಷಟ್ಕೋಣೆಯಂ ಬರೆದು ಇಪ್ಪತ್ಮೂರು ಪ್ರಣವ ವಿಭೂತಿಯಲ್ಲಿ ಬರೆದು ಲಿಂಗವ ಮೂರ್ತವ ಮಾಡಿಸಿ ಅರ್ಚಿಸಿ ಪೂಜಿಸಿದರೆ ಏನೇನು ಭಯ ಹೋಗ್ತದಂದ್ರ ರಾಜ ಭಯ, ಚೋರ ಭಯ, ಶಿಡಿರು ಭಯ, ಮೃತ್ಯು ಭಯ, ಉರಗ ಭಯ, ವೃಶ್ಚಿಕ ಭಯ, ಕುಟಿಲ ಭಯ, ರಾಜ ಭಯ, ಎಲ್ಲ ರೀತಿಯಾಗಿರ್ತಕ್ಕಂಥ ರೋಗದ ಭಯ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂತ. ಕೈಯಾಗ ಲಿಂಗವನ್ನು ಇಟ್ಕೊಂಡು ಪ್ರತಿನಿತ್ಯ ನೀವು ಸಾಧನೆ ಮಾಡಿ ನೋಡ್ರಿ. ನೀವು ನೀವು ಬಿ ಪಿ ಬಹಳ ಇತ್ತಂದ್ರ ಹದಿನೈದು ನಿಮಿಷ ಕೈಯಾಗ ಲಿಂಗ ಇಟ್ಕೊಂಡು ಧ್ಯಾನ ಮಾಡ್ರಿ, ಒಂದು ತಿಂಗಳಲ್ಲಿ ಬಿ ಪಿ ನಾರ್ಮಲ್ ಆಗ್ತದೆ. ಅದಕ್ಕಾಗಿ ಅಂಥ ಒಂದು ಶಕ್ತಿ ಇಷ್ಟಲಿಂಗದಲ್ಲಿದೆ. ಆದ್ರೆ ಕೆಲವರು ವಿಚಾರ ಮಾಡಬಹುದು, ಈಗ ಬೇರೆ ಬೇರೆ ಮರಾಠ ಸಮಾಜದವರು ಇದ್ರಲ್ಲ ಹರಿ ಭಕ್ತರು, ನಾವು ಲಿಂಗ ಕೊಳ್ಳಾಗಿಲ್ವಲ್ರಿ, ನಾವ್ ಹೆಂಗ್ ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ಕೇಳಿದಾಗ ನಿಮಗೂ ಕೂಡ ಒಂದೇ ಒಂದು ಮಾರ್ಗದಲ್ಲಿ ಹೇಳ್ಯಾರ, ಓಂ ಶ್ರೀ ಹರಿ, ಓಂ ಶ್ರೀ ಹರಿ ಮಂತ್ರವನ್ನ ಕಣ್ಣು ಮುಚ್ಕೊಂಡು ಪ್ರತಿನಿತ್ಯ ಒಂದು ಅರ್ಧ ತಾಸು ಉಸಿರಾಟ ತೋಮ ತೋಗ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಓಮ, ಉಸಿರಾಟ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಹರಿ, ಓಂ ಶ್ರೀಹರಿ, ಓಂ ಶ್ರೀಹರಿ ಅಂತ ಮನುಷ್ಯನಾಗ ಅರ್ಧ ತಾಸು ಧ್ಯಾನ ಮಾಡಿದ್ರೆ ಎಲ್ಲಾ ಕಂಟಕ ನಿಮ್ಗೆ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭವಿಗಳು. ಆ ದೃಷ್ಟಿಯಲ್ಲಿ ಇವತ್ತು ನಿಜವಾಗಿ ಆಲ್ಗೋಡು ಗ್ರಾಮದಲ್ಲಿ ತಾವೆಲ್ಲರೂ ಕೂಡ ಭಕ್ತಿಯ ಮಾರ್ಗದಲ್ಲಿ ನಡೆದು ಹೋಗ್ತಕ್ಕಂಥ ವ್ಯಕ್ತಿಗಳು ನೀವಾಗಿದ್ದೀರಿ. ಜ್ಞಾನದಿಂದ ನೀವೆಲ್ಲರೂ ಕೂಡ ಬಾಳ್ತಾ ಇದ್ದೀರಿ. ಜ್ಞಾನ ನಮ್ಮಲ್ಲಿ ಇತ್ತಂದ್ರ ಏನ್ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಒಂದು ಸಣ್ಣದಾಗಿರ್ತಕ್ಕಂಥ ಉದಾಹರಣೆ ಹೇಳ್ತಾ ಇದ್ದೀನಿ. ಒಬ್ಬ ಮಹಾನ್ ಶ್ರೇಷ್ಠನಾಗಿರ್ತಕ್ಕಂಥ ರಾಜ ಅಕ್ಬರ್ ಬಾದ್ಶಾಗ ಒಂದು ಪತ್ರ ಬರೀತಾನೆ.
ಅಕ್ಬರ್ ಬಾದ್ಶಾಗ ಪತ್ರ ಬರಿತಾ ಇದ್ದಾನೆ. ಏನ್ ಪತ್ರ ಬರಿತಾ ಇದ್ದಾನಂದ್ರ, ಸುಂದರವಾಗಿರ್ತಕ್ಕಂಥ ಒಂದು ಪಂಜರ, ಒಂದು ಪಿಂಜರಿ ಅಂತಾರಲ್ಲಿ ನೀವು, ಪಂಜರ ಇರ್ತದ. ಆ ಪಂಜರದಾಗ ಒಂದು ಹುಲಿ ಇಟ್ಟಿರ್ತಾನೆ. ಹುಲಿ ಹುಲಿ ಇಟ್ಟು ಪತ್ರದಾಗ ಏನ್ ಬರ್ದಿರ್ತಾನಂದ್ರ, ಪಂಜರದಲ್ಲಿ ಹುಲಿಯನ್ನಿಟ್ಟು ನಿನಗೆ ಕಳಿಸ್ತಾ ಇದ್ದೀನಿ, ನೀನೇನ್ ಮಾಡ್ಬೇಕು ಅಕ್ಬರ್ ರಾಜ, ಆ ಹುಲಿಯನ್ನ ಪಂಜರ ತೆಗಿಲಾರ್ದೆ ಹುಲಿ ಕೊಲ್ಬೇಕು, ನೀ ಹುಲಿಗೆ ನಾಶ ಮಾಡ್ಬೇಕು. ಪಿಂಜರಿ ತೆಗಿಬಾರ್ದು, ಆದ್ರೆ ಹುಲಿ ನಾಶ ಆಗ್ಬೇಕು. ಹಂಗ ನೀ ನಾಶ ಮಾಡ್ದಂದ್ರ ನಾನು ನಿನ್ನ ಜೊತೆ ಯುದ್ಧ ಮಾಡೋದು ಬಿಡ್ತೀನಿ, ಒಂದ್ ವೇಳೆ ನಾಶ ಮಾಡಿಲ್ಲ ಅಂದ್ರೆ ನಾನು ನಿನ್ನ ಜೊತೆ ಯುದ್ಧ ಮಾಡ್ತೀನಿ ಅಂತ ತಿಳ್ಕೊಂಡು ಒಬ್ಬ ರಾಜ ಅಕ್ಬರ್ ಬಾದ್ಶಾ ಪತ್ರ ಬರೀತಾರೆ. ಆಗ ದೂತ ತೆಗೆದುಕೊಂಡು ಬರ್ತಾನ ಸುಂದರವಾಗಿರ್ತಕ್ಕಂಥ ಪಂಜರ, ಅದ್ರೊಳಗೊಂದು ಹುಲಿ ಇರ್ತದ. ಆದ್ರೆ ಬಹಳ ವಿಚಾರ ಮಾಡ್ತಾನೆ, ಪಿಂಜರಿ ತೆಗಿಲಾರ್ದೆ ಹುಲಿ ಹೆಂಗ್ ನಾಶ ಮಾಡ್ಬೇಕು, ಅದು ಜೀವಂತ ಹುಲಿ ಇರುವುದಿಲ್ಲ, ಬೇರೆ ಲೋಹದಿಂದ ಮಾಡಿರ್ತಕ್ಕಂಥ ಹುಲಿ ಇರ್ತದ, ಹೆಂಗ್ ನಾಶ ಮಾಡ್ಬೇಕಂತ ವಿಚಾರ ಮಾಡಿ ಮಾಡಿ ಎಲ್ಲ ಜನರಿಗೆ ಕರಿತಾ ಇದ್ದಾನ, ಸಾಹಿತಿಗಳಿಗೆ ಕರಿತಾ ಇದ್ದಾನ, ಅನುಭವಿಗಳಿಗೆ ಕರಿತಾ ಇದ್ದಾನ. ನೋಡ್ರಪ್ಪ, ಒಬ್ಬ ವ್ಯಕ್ತಿ ಪತ್ರ ಬರೆದು ಕಳ್ಸ್ಯಾನ, ಪಿಂಜರಿ ನಾಶ ಮಾಡ್ಲಾರ್ದೆ ಪಿಂಜರಿ ತೆಗಿಲಾರ್ದೆ ಹುಲಿ ಕೊಲ್ಲಬೇಕಂತ, ನಾಶ ಮಾಡ್ಬೇಕಂತ ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಏನೂ ತೋಚುವುದಿಲ್ಲ, ತಿಳಿಯುವುದೇ ಇಲ್ಲ ಅವನಿಗೆ. ಆ ಸಂದರ್ಭದಲ್ಲಿ ಬೀರ್ಬಲ್ ಒಂದು ಮಹತ್ವದ ಮಾತನ್ನು ಹೇಳ್ತಾ ಇದ್ದಾನೆ. ನೋಡಪ್ಪ ಬೀರ್ಬಲ, ಈ ಹುಲಿಗೆ ನಾಶ ಮಾಡ್ಬೇಕು, ಇಲ್ಲದಿದ್ರೆ ಯುದ್ಧ ಮಾಡ್ತಾರಂತ ಹೆಂಗ ಅಂತ ತಿಳ್ಕೊಂಡು ಕೇಳಿದಾಗ ಬೀರ್ಬಲ್ ಹೇಳ್ತಾ ಇದ್ದಾನ, ಮಹಾರಾಜರೇ, ಅಕ್ಬರ್ ಬಾದ್ಶಾ ಹೇಳ್ತಾ ಇದ್ದಾನೆ, ಮಹಾರಾಜರೇ, ಕೇವಲ ಐದೇ ಐದು ನಿಮಿಷದಲ್ಲಿ ನಾ ಹುಲಿಗೆ ನಾಶ ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ತಾನ. ನಾವು ಚಾಲೆಂಜ್ ಅದೇ ಹೆಂಗ್ ಮಾಡ್ತಾನ, ಪಿಂಜರಿ ತೆಗಿಲಾರ್ದೆ ಹೆಂಗ್ ನಾಶ ಮಾಡ್ತಾ ಇದ್ದಾನಂದ್ರ, ಆತ ಏನ್ ಮಾಡ್ತಾ ಇದ್ದಾನ ಬೀರ್ಬಲ್ ಅಂದ್ರ, ಅದು ಒಳಗಿರ್ತಕ್ಕಂತ ಹುಲಿ ಅದು ಎದರಂತಂದ್ರ ಮೇಣದ ಹುಲಿ ಇತ್ತು, ಮೇಣಬತ್ತಿ ಹುಲಿ ಇತ್ತು, ಮೇಣಬತ್ತಿ ಮೇಣಬತ್ತಿ ಕರಗಿಸ್ಬೇಕಾದ್ರೆ ಏನ್ ಮಾಡ್ಬೇಕಂತ ತಿಳ್ಕೊಂಡು ಒಂದು ಕಬ್ಬಿಣ ಸಲಾಕೆಯನ್ನು ತೆಗೆದುಕೊಂಡು ಕಾಸಿ ಆ ಹುಲಿ ಮ್ಯಾಗ ಇಟ್ಬಿಡ್ತದೆ, ಎಲ್ಲ ಕರಗಿ ಹೋಗ್ಬಿಡ್ತದೆ, ಕರಗಿ ಹೋಗ್ಬಿಡ್ತದೆ, ಹುಲಿ ಕರಗಿ ಹೋಗ್ಬಿಡ್ತದ, ಯುದ್ಧಕ್ಕೆ ಬರೋದೆಲ್ಲ ನಿಂತು ಹೋಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರ, ಬೀರ್ಬಲನ ಜಾಣತನದಿಂದ ಪಿಂಜರಿ ತೆಗಲಾರ್ದೆ ಹುಲಿ ನಾಶ ಆಯ್ತು. ಆದ್ರೆ ಇದು ಉದಾಹರಣೆ ಸಾಮಾನ್ಯವಾಗಿದ್ರು ಕೂಡ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರ, ನಿಜವಾದ ಪಂಜರ ಪಿಂಜರಿ ಯಾವ್ದಂದ್ರ ಮಾನವನ ದೇಹ ಎಂತಕ್ಕಂಥದ್ದು ಒಂದು ಪಿಂಜರಿ ಇದ್ದಂತೆ. ಮಾನವನ ದೇಹ ಎನ್ನುವಂತ ಪಂಜರದಲ್ಲಿ ಇದ್ರಾಗನೂ ಕೂಡ ಒಂದು ಹುಲಿ ಅದ ರೀ. ಯಾವ ಹುಲಿ? ಅಹಂಕಾರ ಎನ್ನುವಂತ ಹುಲಿ. ಅಹಂಕಾರ ಎನ್ನುವಂತ ಹುಲಿ ನಾಶ ಆಗ್ಬೇಕಾದ್ರ ಗುರುಬಾಬಾ ಮಹಾರಾಜರ, ಔಸಾ ಮಹಾರಾಜ, ಹಾರ್ಕೋಡು ಮುತ್ತಿಯವರದು ಸುಜ್ಞಾನ ಎನ್ನುವಂತ ಸಲಾಕೆಯನ್ನ ಕಾಯಿಸಿ ಹಚ್ಚಿದ್ರಂದ್ರ ಅದು ಅಹಂಕಾರ ಎನ್ನುವಂತ ಹುಲಿ ನಾಶ ಆಗ್ತದೆ. ಅಹಂಕಾರ ಎನ್ನುವಂತ ಹುಲಿ ಹೋದಾಗ ಪರಮಾತ್ಮ ನಿಮ್ಮನ್ನು ಅಂಗೈಯಲ್ಲಿ ಹಿಡ್ಕೊಂಡು ಶ್ರೀಹರಿ ವೀರಭದ್ರೇಶ್ವರ ನಿಮಗೆ ಆಶೀರ್ವಾದ ಮಾಡ್ತಾನೆ ಎನ್ನುವಂತ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಜವಾಗಿಯೂ ಕೂಡ ನಾವು ಮಹಾತ್ಮರ ಮೇಲೆ, ಸಂತರ ಮೇಲೆ ಭಕ್ತಿಯನ್ನು ಇಟ್ಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಒಂದು ನಡೆದಂತ ಘಟನೆಯನ್ನು ನಾನು ಹೇಳ್ತಾ ಇದ್ದೀನಿ.
ಮಹಾರಾಷ್ಟ್ರದಲ್ಲಿ ಏನಾಗಿತ್ತಂದ್ರ ಸುಂದರವಾಗಿರ್ತಕ್ಕಂಥ ಒಂದು ಕೋಟೆ, ರಾಜನ ಆಸ್ಥಾನ ಸುಂದರವಾಗಿರ್ತಕ್ಕಂಥ ಕೋಟೆ. ಆ ಕೋಟೆಯಲ್ಲಿ ಹೀರಾ ಎನ್ನುವಂತ ಒಬ್ಬ ಹೆಣ್ಮಗಳು, ಆಕೆ ಹೆಸರು ಹೀರಾ. ಹೀರಾ ಎನ್ನುವಂತ ಹೆಣ್ಮಗಳು ಕೋಟೆಯ ಒಳಗಡೆ ಹೋಗ್ತಾ ಇದ್ದಾಳ, ಅರಮನೆ ಒಳಗಡೆ ಹೋಗ್ತಾ ಇದ್ದಾಳ, ಹಾಲನ್ನು ಮಾರ್ತಾ ಇದ್ದಾಳ. ಹಾಲು ಮಾರಿ ಸಾಯಂಕಾಲ ಬರ್ತಕ್ಕಂಥ ಸಂದರ್ಭದಲ್ಲಿ ಕೋಟೆಯ ಬಾಗಿಲು ಬಂದಾಗ್ತದೆ. ಕೋಟೆಯ ಬಾಗಿಲು ಬಂದಾದಾಗ ಹೆಣ್ಮಗಳು ವಿಚಾರ ಮಾಡ್ತಾ ಇದ್ದಾಳ, ಆರು ತಿಂಗಳ ಹೆತ್ತ ಮಗು, ಹೆತ್ತ ಶಿಶು ಇರ್ತದ ಆ ಹೆಣ್ಮಗಳಿಗೆ. ನನ್ನ ಮಗ ಅದ, ಆ ಮಗನಿಗೆ ಹಾಲು ಕುಡಿಸ್ಬೇಕು, ಕೋಟೆ ಬಂದಾಗ ಅಂತ ತಿಳ್ಕೊಂಡು ಕೋಟೆ ಚಿಡಿ ಏರಿ ಮ್ಯಾಗ ಏರ್ತಾ ಇದ್ದಾಳ. ಮ್ಯಾಗ ಏರಿ ನೋಡಿದಾಗ ಎಲ್ಲಿಯೂ ಕೂಡ ದಾರಿ ಇರುವುದಿಲ್ಲ, ಕೆಳಗಡೆ ನೀರಿರ್ತದ. ಆ ಸಂದರ್ಭದಲ್ಲಿ ನಾನು ಕೋಟೆ ದಾಟಿ ಹ್ಯಾಂಗ್ ಹೋಗ್ಬೇಕಂತ ತಿಳ್ಕೊಂಡು ಆ ಹೆಣ್ಮಗಳು ವಿಚಾರ ಮಾಡ್ತಾ ಇದ್ದಾಳ. ಇನ್ನೇನು ನಾನು ಹೊರಗಡೆ ಹೋಗ್ಬಾರ್ದು ತಿಳಿ ವಾಪಸ್ ಬರಬೇಕಂತ ತಿಳ್ಕೊಂಡು ಕೋಟೆ ಒಳಗಡೆ ಬರ್ತಾ ಇದ್ದಾಳ. ಆ ಸಂದರ್ಭದಲ್ಲಿ ಏನಾಗ್ತದಂದ್ರೆ ಅಮ್ಮ ಎನ್ನುವಂತ ಒಂದು ಶಬ್ದ ಕೇಳಿ ಬರ್ತದೆ. ಆಕೆ ಮಗನ ಶಬ್ದ ಕೇಳಿ ಬರ್ತದೆ. ಮಗನ ಶಬ್ದ ಕೇಳಿದಾಗ ಹೆಣ್ಮಗಳು ಕೋಟೆಯಿಂದ ನೇರವಾಗಿ ನೀರಾಗ ಹಾರಿ ಬಿಡ್ತಾ ಇದ್ದಾಳೆ. ನೀರಾಗ ಹಾರಿ ಈಜಾಡಿ ಮನೆಗೆ ಹೋಗಿ ತನ್ನ ಕೂಸಿಗೆ ಹಾಲು ಕುಡಿಸ್ತಾಳ ಎನ್ನುವಂತ ಮಾತು ಕತೆ ಬರ್ತದೆ. ಹಾಲು ಕುಡಿಸ್ತಾಳ. ಮರುದಿವಸ ರಾಜ ಬುಲಾವ್ ಮಾಡ್ತಾನ, ಒಬ್ಬ ಹೆಣ್ಮಗಳು ನೀರಾಗಿ ಈಸಲಾಡಿ ಮಗನಿಗೆ ಹಾಲು ಕುಡಿಸಾಡಿ ಅಂತ ತಿಳ್ಕೊಂಡು ಹೇಳಿದಾಗ ರಾಜ ಬುಲಾವ್ ಮಾಡ್ತಾನ. ಆ ಹೆಣ್ಮಗಳಿಗೆ ಕರೆಸ್ತಾನ. ಕರೆಸಿದಾಗ ಯಾಕವ ಹೀಗ್ಯಾಕ್ ಮಾಡಿದ್ರೆ, ನನ್ನ ಕೂಸು ಅಳತಾ ಇತ್ತು, ಅದಕ್ಕಾಗಿ ಎದೆ ಹಾಲು ಕುಡಿಸೋ ಸಲುವಾಗಿ ಕೋಟೆ ಅಂತ ಹಾಲು ಕುಡಿಸಿದ ಅಂತ ತಿಳ್ಕೊಂಡು ಹೇಳಿದಾಗ ರಾಜ ಆ ಹೆಣ್ಮಗಳಿಗೆ ಬಹಳ ದುಃಖ ಆಗ್ತದೆ. ರಾಜ ಏನಾದ್ರೂ ಶಿಕ್ಷೆ ಕೊಡ್ತಾನ ಅಂತ ತಿಳ್ಕೊಂಡು. ಆದರೆ ರಾಜ ಶಿಕ್ಷೆ ಕೊಡುವುದಿಲ್ಲ. ಆ ಹೆಣ್ಮಗಳನ್ನ ಬರಕೊಂಡು ಬರಮಾಡಿಕೊಂಡು, ನೀನು ಸಾಮಾನ್ಯಳಾಗಿರ್ತಕ್ಕಂಥ ಹೆಣ್ಮಗಳಲ್ಲಮ್ಮ, ನಮ್ಮ ದೇಶದಲ್ಲಿ ನನ್ನ ರಾಜ್ಯದಲ್ಲಿ ಈಜಾಡಿ ಮಗನಿಗೆ ಹಾಲು ಕುಡಿಸ್ತಕ್ಕಂಥ ಧೀರ ಮಹಿಳೆ ನೀನಾಗಿದ್ದಂದ್ರ ನಿಜವಾಗಿ ಭಾರತ ಮಾತೆ ಪ್ರತಿರೂಪವೇ ನೀನಾಗಿದೆ ಅಂತ ತಿಳ್ಕೊಂಡು ಆಕೆಗೆ ಸಾಲ್ ಹಚ್ಚಿ ಒಂದು ತಲೆ ಬಂಗಾರಿಟ್ಟು ಸನ್ಮಾನ ಮಾಡಿ ಕಳಿಸ್ತಾ ಇದ್ದಾರ. ಆ ರಾಜ ಬೇರೆ ಯಾರು ಅಲ್ಲ, ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಾಜಿ ಮಹಾರಾಜರು ಈ ಕಾರ್ಯವನ್ನು ಮಾಡಿದ್ದಾರೆ ಎನ್ನುವಂತ ಮಾತನ್ನ ಶಿವಾಜಿ ಚರಿತ್ರೆಯಲ್ಲಿ ಮಾತು ಬರ್ತದೆ. ಆ ದಿಶೆಯಲ್ಲಿ ನಿಜವಾಗಿಯೂ ಕೂಡ ಇವತ್ತ ದೇವರ ಆಶೀರ್ವಾದ ಆಗ್ಬೇಕಾದ್ರೆ ಭಕ್ತಿ, ಶ್ರದ್ಧೆ, ವಿಶ್ವಾಸ ಇದ್ದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಆ ದಿಶೆಯಲ್ಲಿ ಇವತ್ತು ಆಲ್ಗೋಡು ಗ್ರಾಮದ ಎಲ್ಲ ಅನುಭಾವಿಗಳು ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನನಗೆ ಬಹಳ ಖುಷಿ ಆಯಿತು. ನಮ್ಮ ಬಸವೇಶ್ವರ ಯುವಕ ಸಂಘದವರು ಎಲ್ಲ ಡ್ರೆಸ್ ಹಾಕ್ಯಾರ ಇವತ್ತು, ಕಾವಿ ಡ್ರೆಸ್. ನನಗನ್ನಿಸ್ತು ಕಾವಿ ಡ್ರೆಸ್ ಹಾಕ್ಯಾರ, ಎಲ್ಲಿ ಸ್ವಾಮಿಗಳು ಬಂದರೆ ಮತ್ತೆ ಯಾರು ಸ್ವಾಮಿಗಳು ಬಂದಾರ ಅನ್ಕೊಳ್ತೇವೆ ನಾನು. ಮತ್ತೆ ಕೆಳಗೆ ನೋಡೋಣ ಬಿಳಿ ಬಿಳಿ ಪೈಜಾಮ ಮಾಡ್ಕೊಂಡೆ ಸ್ವಾಮಿಗಳೆಲ್ಲಪ್ಪ ಹೋಗ್ಬೇಕಂತ. ಆದ್ರೂ ನನಗೆ ಬಹಳ ಖುಷಿ ಆಯ್ತು ಇವತ್ತ ಒಂದೇ ಡ್ರೆಸ್ ಹಾಕೊಂಡು ಬಹಳ ಶಿಸ್ತಿನಿಂದ ಶಿಸ್ತಿನ ಸಿಪಾಯಿಗಳಾಗಿ ನಮ್ಮನ್ನ ಅತಿ ಅತಿ ಆತ್ಮೀಯತೆಯಿಂದ ಬರಮಾಡಿಕೊಂಡು ಸ್ವಾಗತವನ್ನು ಮಾಡಿದ್ದೀರಿ. ನಮ್ಮ ಎಲ್ಲ ಯುವಕರು ನಿಮ್ಮ ಮುಖ ನೋಡಿದ್ರೆ ನೋಡ್ರಿ ಹೆಂಗ್ ಭಾಷಣ, ನಮ್ ದಯಾನಂದರ ಭಾಷಣ ಮಾಡಿದಾಗ ಒಮ್ಮೆ ಟಾಳಿ ಹೊಡಿನ ಹೊಡಿತಿರು.
ಈ ರೀತಿಯಾಗಿ ಯುವಕರು ಇಂಥ ಉತ್ಸಾಹ, ಯೌವನ, ಉತ್ಸಾಹ, ಆತ್ಮೀಯತೆ, ಸಂತೋಷ, ಧರ್ಮ, ನೀತಿ ಅಂತಕ್ಕಂಥದ್ದು ಇವತ್ತ ಯುವಕರಲ್ಲಿ ಬರಬೇಕು. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಯುವಕರೆಂದರೆ ದೇಶದ ಉಪ್ಪು ಇದ್ದಂತೆ, ಉಪ್ಪೇ ತನ್ನ ರುಚಿಯನ್ನು ಕಳೆದುಕೊಂಡ ಮೇಲೆ ಇನ್ನೇನು ಮಾಡುವುದು? ಯುವಕರಂದ್ರೆ ಹೆಂಗಂದ್ರೆ ದೇಶದ ಉಪ್ಪು ಇದ್ದಂತೆ. ಇವತ್ತು ಅಡಿಗೆಗೆ ಏನೆಲ್ಲ ಹಾಕ್ರು ಕೂಡ ಎಣ್ಣೆ ಹಾಕ್ರಿ, ಖಾರ ಹಾಕ್ರಿ, ಬೆಳ್ಳುಳ್ಳಿ ಹಾಕ್ರಿ, ಉಳ್ಳಾಗಡ್ಡಿ ಹಾಕ್ರಿ, ಅದ್ರಾಗ ಒಂದೇ ಒಂದು ತಾಯಂದ್ರೆ ಉಪ್ಪು ಹಾಕ್ಲಿಲ್ಲ ಅಂದ್ರೆ ಏನ್ರಿ ಏನ್ ತಪ್ಪು ಮಾಡಿದ ಅಡಿಗೆ ಚಲೋ ಇಲ್ಲ ಅಂತಾರೆ. ಯಾಕೆ ಎಲ್ಲ ಇರ್ತದೆ, ಏನ್ ಮಾಡಿದ ಎಲ್ಲ ತಪ್ಪು ಅಡಿಗೆ ತಿಳ್ಕೊಂಡು ಎಲ್ಲ ಬೈತಿರ್ತಾರ. ಅಂದ್ರ ಅದ್ರ ಕೇವಲ ಒಂದೇ ಒಂದು ಉಪ್ಪಿನ ದಾಡಿ, ಒಂದು ಚಮಚ ಉಪ್ಪು ಹಾಕಿದ್ರೆ ಅಡಿಗೆಗೆ ಹೆಂಗ್ ರುಚಿ ಆಗ್ತದಲ್ಲ, ಹಂಗ ದೇಶ ಇವತ್ತ ಉಜ್ವಲಾಗಿ ಬೆಳಿಬೇಕಾದ್ರ, ಆಲಗೂಡು ಗ್ರಾಮದಲ್ಲಿ ಚೈತನ್ಯ ಶಕ್ತಿ ಇನ್ನೂ ಹೆಚ್ಚಾಗ್ಬೇಕಾದ್ರ ಅದು ಯುವಕರ ಶಕ್ತಿ ಇನ್ನೂ ಜಾಗೃತ ಆಗ್ಬೇಕು, ಜಾಗೃತ ಆಗಿದೆ ಅನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ ನೀತಿಯಿಂದ ಬಾಳ್ತಾ ಇದ್ದೀರಿ. ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಎರಡು ಮಾತುಗಳನ್ನು ಎಲ್ಲ ನೆನಪಿಡ್ಬೇಕು. ಯಾಕೆಂದ್ರೆ ಜೀವನದಲ್ಲಿ ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು ಎರಡು ತಿಳ್ಕೊಂಡ್ರೆ ಸಾಕು. ಇವತ್ತು ಧರ್ಮದಲ್ಲಿ ಹುಟ್ಟಿ ಬಂದ ಮೇಲೆ ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು. ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನ ದ್ವಯಂ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ. ಹದಿನೆಂಟು ಪುರಾಣಗಳ ಸಾರವನ್ನ ಎರಡೇ ಮಾತಿನಲ್ಲಿ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಪುಣ್ಯದ ಕೆಲಸ ಯಾವುದಂದ್ರ, ನೀವೆಲ್ಲಾ ಕೂಡ್ಕೊಂಡು ವೀರಭದ್ರೇಶ್ವರ ಜಾತ್ರಾ ಮಾಡಿ ನಾಥ ಷಷ್ಠಿ ಮಹೋತ್ಸವದ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರಿ, ಹೋಗಿ ದಾಸೋಹಕ್ಕಾಗಿ ಇವತ್ತು ದೇಣಿಗೆಯನ್ನು ಕೊಡ್ತಾ ಇದ್ದೀರಲ್ಲ, ಒಳ್ಳೆಯ ಕೆಲಸ ಏನ್ ಮಾಡ್ತಾ ಇದ್ದೀರಲ್ಲ, ಇದೇ ನಿಜವಾಗಿ ಪುಣ್ಯದ ಕೆಲಸ ಎನ್ನುವಂತ ಮಾತನ್ನು ಹೇಳ್ತಾರೆ. ಪಾಪದ ಕೆಲಸ ಯಾವ್ದಪ್ಪ ಅಂತಂದ್ರ, ಪೇಡ್ ತೋಡೋ ಪಹಾಡ್ ತೋಡೋ ಬಗರ್ ಕಿಸಿಕ ದಿಲ್ ನಾ ತೋಡೆ ಎನ್ನುವ ಹಾಗೆ ಇನ್ನೊಬ್ಬರ ಮನವನ್ನ ಯಾರು ನೋಯಿಸ್ತಾ ಇದ್ದಾರಲ್ಲ ಅದೇ ಜಗತ್ತಿನ ದೊಡ್ಡ ಪಾಪ ಎನ್ನುವಂತ ಮಾತನ್ನು ಅನುಭವಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಪಾಪ ಕಾರ್ಯವನ್ನು ಮಾಡಲಾರದೆ ಪುಣ್ಯ ಕಾರ್ಯವನ್ನು ತಾವೆಲ್ಲ ಕೂಡ ಮಾಡ್ತಾ ಬಂದಿದ್ದೀರಿ, ಮಾಡ್ತೀರಿ ಅನ್ನುವಂಥ ವಿಶ್ವಾಸವನ್ನ ಇಟ್ಕೊಂಡು ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ಅನೇಕ ಅನುಭವಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶಿವಶರಣಯ್ಯ ಸ್ವಾಮಿಯವರು ಇವತ್ತು ಭಕ್ತಿ ಮಾರ್ಗದಲ್ಲಿ ನಡ್ಕೊಂಡು ಸಂತರ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡು ನಮ್ಮ ಶಿವಶರಣಯ್ಯ ಸ್ವಾಮಿಯವರ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ವಯೋವೃದ್ಧರಾಗಿದ್ದಾರೆ, ಬಹುಶಃ ಎಂಬತ್ತು ಎಂಬತ್ತೈದು ವಯಸ್ಸಾಗಿರ್ಬೋದು. ಆದರೂ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಶಿವಶರಣಯ್ಯ ಸ್ವಾಮಿಯವರಿಗೆ ನಮ್ಮ ಬಸಯ್ಯ ಸ್ವಾಮಿಯವರ ತಂದೆ ಬಸಯ್ಯ ಸ್ವಾಮಿ ಹಾರಕೂಡ ಮಠಕ್ಕೆ ಪ್ರತಿ ಅಮಾವಾಸ್ಯೆಗೆ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರ ತಂದೆಯವರಿಗೆ ಆಗಿರ್ತಕ್ಕಂಥ ಶಿವಶರಣಯ್ಯ ಸ್ವಾಮಿಯವರಿಗೆ ಮತ್ತು ನಾಥ ಮಹೇಶ್ವರ ನಾಥ ಮಹಾರಾಜರು ವೀರಭದ್ರೇಶ್ವರರು ಶತಾಯುಷ ಆಗ್ತಕ್ಕಂಥ ಆಯುಷ ಅವರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಶರಣು ಆರ್ಗೋಡ್ ಅವರು ಬಹಳ ಪ್ರೀತಿ ವಿಶ್ವಾಸವನ್ನು ಹಾರಕೂಡ ಮಠದ ಮೇಲೆ ಇಟ್ಟಿದ್ದಾರೆ. ಅಷ್ಟೇ ಭಕ್ತಿ ಪ್ರೀತಿ ವಿಶ್ವಾಸ ಔಸಾ ಮಹಾರಾಜರ ಮೇಲೂ ಕೂಡ ಇಟ್ಟಿದ್ದಾರೆ. ಅವರು ಜೀವನದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಲಿ ಅನ್ನುವಂಥ ಮಾತನ್ನು ಆಶಯವನ್ನು ವ್ಯಕ್ತಪಡಿಸಿ, ಅದೇ ರೀತಿಯಲ್ಲಿ ಉತ್ತಮವಾಗಿ ಮಾತುಗಳನ್ನಾಡಿರ್ತಕ್ಕಂಥ ದಯಾನಂದ ಹಿರೇಮಠರವರು, ಅವ್ರು ನೋಡ್ರೆ ನಮ್ಗೆ ಬಹಳ ಖುಷಿ ಆಗ್ತದೆ.
ದಯಾನಂದ ಹಿರೇಮಠ ಅವರು ಇವತ್ತ ಅವ್ರ ಮಾತೃಭಾಷೆ ಕನ್ನಡ, ಕನ್ನಡದಾಗನು ಭಾಷಣ ಮಾಡ್ತಾರ, ಪುರಾಣ ಹೇಳ್ತಾರ, ಮರಾಠಿದಾಗನು ಮಾಡ್ತಾರ, ಹಿಂದಿದಾಗನು ಮಾಡ್ತಾರ. ನಾವ್ ಒಂದ್ಸಲ ಹಿಂಗೆ ಸಂದರ್ಭ ಬಂದಿತ್ತು, ಉತ್ತರ ಪ್ರದೇಶದ ಕಾಶಿ ಜಗದ್ಗುರುಗಳು ನಮ್ಮನ್ನು ಬರ್ಮಾಡ್ಕೊಂಡ್ರಲ್ಲಿ. ಕಾಶಿದಾಗಂತೂ ಕನ್ನಡನೂ ನಡೆಯಲ್ಲ, ಏನು ನಡೆಯಲ್ಲ, ಅಲ್ಲಿ ಹಿಂದಿದಾಗ ಹೇಳ್ಬೇಕು. ಮತ್ ಹಿಂದಿ ಹೇಳ್ಬೇಕು, ಹಿಂದಿ ಪಕ್ಕಾ ಹಿಂದಿ ನನಗೆ ಬರಲ್ರಿ ಹ್ಯಾಂಗಂತ ತಿಳ್ಕೊಂಡು ಅವ್ರು ಕೇಳಿದಾಗ ಕನ್ನಡದಾಗ ನಾ ಭಾಷಣ ಮಾಡಿದಾಗ ಚಂದ ಟ್ರಾನ್ಸ್ಲೇಷನ್ ಮಾಡ್ಕೊಟ್ರು ಹಿಂದಿದಾಗ. ಯಾಕೆ ಹಿಂದಿ ಬರ್ತದ, ಟ್ರಾನ್ಸ್ಲೇಷನ್ ಮಾಡಿಕೊಟ್ಟು ಅವತ್ತು ಅನುವಾದ ಮಾಡಿಕೊಟ್ಟಾಗ ಅದನ್ನ ಸುಂದರವಾಗಿ ಅಲ್ಲಿ ಓದಿದಾಗ ಎಲ್ಲಾ ಜನರಿಗೆ ಬಹಳ ಖುಷಿ ಆಯ್ತು. ಕಾಶಿದಾಗ ಎಲ್ಲಾ ಜನರಿಗೆ ಬಹಳ ಖುಷಿ ಆಯ್ತು. ಆ ರೀತಿಯಲ್ಲಿ ಇವತ್ತು ನಮ್ಮ ದಯಾನಂದ ಹಿರೇಮಠರು ಹಿಂದಿ ಬರ್ತದ, ಇಂಗ್ಲಿಷ್ ಬರ್ತದ, ಕನ್ನಡ ಬರ್ತದ, ಅಷ್ಟೇ ಆದರ್ಶ ಶಿಕ್ಷಕರಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಹಾರಕೂಡ ಶಿವಯೋಗ ಆಶೀರ್ವಾದ ಸದಾಕಾಲ ಇರಲಿ. ಮತ್ತೆಲ್ಲ ತಾಯಂದಿರು ಬಹಳ ಪ್ರೀತಿ.